ನಮಸ್ತೆ ಸ್ನೇಹಿತರೆ, welcome back to A V S super vlogs. ತುಂಬ ಜನ ಕೇಳಿದ್ರಿ ಯಾಕೆ ವೀಡಿಯೋಸ್ ಮಾಡ್ತಾ ಇಲ್ಲ ಅಂತ. ಸೊ ವರ್ಕ್ ಬ್ಯುಸಿ ಇರೋದ್ರಿಂದ ನಾನು ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ಮತ್ತು ಬೇರೆ ಏನೂ ಇಲ್ಲ, ಚೆನ್ನಾಗಿದ್ದೀನಿ. ಹಾಗೆ ತುಂಬ ಕ್ವಶನ್ಸ್ ಕೂಡ ನನಗೆ ಬಂದಿದೆ, ಪರ್ಸ್ನಲಿ ತುಂಬ ಜನ ಕೇಳಿದ್ದೀರಾ. ಅದಕ್ಕೆಲ್ಲ ನಾನು ನಿಮಗೆ ನನ್ನ ನೆಕ್ಸ್ಟ್ ವೀಡಿಯೋದಲ್ಲೇ ಆನ್ಸರ್ ಮಾಡ್ತೀನಿ. ಥಂಬ್ನೇಲಲ್ಲಿ ನೋಡಿರೋ ಥರ ನಾವಿವತ್ತು ಏರ್ ಶೋ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಅದು ನಮ್ಮ ಬೆಂಗಳೂರಿನಲ್ಲಿ ಯಲಹಂಕದಲ್ಲಿ ನಡೀತಾ ಇದೆ. ಸೊ ವರ್ಕ್ನೆಲ್ಲ ಪಕ್ಕಕ್ಕೆ ಇಟ್ಬಿಟ್ಟು ಇವತ್ತು ಫ್ರೀ ಮಾಡಿಕೊಂಡು ನಾವು ಏರ್ ಶೋಗೆ ಹೋಗಿದ್ವಿ. ಬ್ಯಾಂಗ್ಳೂರ್ ವೆದರ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಟ್ರಾಫಿಕ್ ಕೂಡ ಸ್ವಲ್ಪ ಕಡಿಮೆ ಇತ್ತು, ಆದರೆ ಮುಂದೆ ದೊಡ್ಡ ಟ್ರಾಫಿಕ್ಕೇ ಕಾದಿತ್ತು. ನಾವು ಮಾತಾಡ್ಕೊಂಡು ಹೋಗ್ತಾ ಇದ್ದೀವಿ, ಇದೇ ಥರ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಂತ. ಬಟ್ ಅಲ್ಲಿಂದ ನಮಗೆ ಯಲಹಂಕ ರೀಚ್ ಆಗಲಿಕ್ಕೆ one hour thirty five to forty minutes time ತೊಗೊಂಡಿದೆ. ಅಷ್ಟು ಟ್ರಾಫಿಕ್ ಇತ್ತು. ಟೂ ವೀಲರಲ್ಲಿ ಹೋಗಿನೇ ಈ ಥರ, ಇನ್ನು ದೊಡ್ಡ ದೊಡ್ಡ ಗಾಡಿಗಳಲ್ಲಿ ಕಾರ್ಗಳಲ್ಲೆಲ್ಲ ಹೋಗ್ಬಿಟ್ಟಿದ್ರೆ ತುಂಬ ಕಷ್ಟ ಆಗ್ತಿತ್ತು. ಸೊ ಪ್ಲ್ಯಾನ್ ಮಾಡಿಕೊಂಡು ಟೂ ವೀಲರಲ್ಲಿ ಹೋಗಿದ್ದು ಒಳ್ಳೇದಾಯಿತು. ಕೊನೆಗೂ ತಲುಪಿದ್ದೀವಿ. ಅಲ್ಲಿ ಗೇಟ್ ನಂಬರ್ ಒನ್ ಮತ್ತು ಗೇಟ್ ನಂಬರ್ ಟೂ ಅಂತ ಇರುತ್ತೆ. ನಮ್ಮದು ಗೇಟ್ ನಂಬರ್ ಟೂ ಇತ್ತು, ಹಾಗಾಗಿ ನಾವು ಗೇಟ್ ನಂಬರ್ ಟೂ ಇಂದ ಒಳಗಡೆ ಹೋಗ್ತಾ ಇದ್ದೀವಿ. ಅಲ್ಲಿ ಎಂಟರ್ ಆದ ತಕ್ಷಣ ಪಕ್ಕದಲ್ಲಿ ಎಕ್ಸಿಬಿಷನ್ ಹಾಲ್ ಅಂತ ಇರುತ್ತೆ. ಹೋಗೋರು ಹೋಗ್ಬೋದು, ಬಟ್ ನಾವು ಹೋಗಿದ್ವಿ. ಸ್ವಲ್ಪ ವಿಷಯನ ತಿಳ್ಕೊಬೋದು, ಮಗನಿಗೂ ಸ್ವಲ್ಪ ವಿಷಯನ ತಿಳಿಸ್ಬೋದು ಅನ್ನೋ ಕಾರಣಕ್ಕೋಸ್ಕರ. ಹಸ್ಬೆಂಡ್ ಕೂಡ ಮಗನಿಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಅಲ್ಲಿಂದ ನಾವು ಫುಡ್ ಕೋರ್ಟ್ಗೆ ಹೋದ್ವಿ ಊಟ ಮಾಡಲಿಕ್ಕೆ. ಕೌಂಟರ್ ಒನ್ ಟು ಸೆವೆನ್ವರೆಗೂ ಇತ್ತಂತೆ. ಫುಡ್ ಬಂದುಬಿಟ್ಟು ತಾಜ್ ಹೋಟೆಲ್ ಅವ್ರ ಕಡೆಯಿಂದ. ಸೊ ತುಂಬ ಚೆನ್ನಾಗಿತ್ತು, ಎಲ್ಲ ವೆರೈಟಿ ಫುಡ್ ಇತ್ತು, ನಾನ್ ವೆಜ್ಜು ವೆಜ್ಜು, ನಮಗೇನು ಬೇಕೋ ಅದನ್ನು ನಾವು ಹಾಕ್ಕೊಂಡು ತಿನ್ಬೋದಿತ್ತು. ಹಾಗಂತ ವೇಸ್ಟ್ ಮಾಡಬಾರ್ದು. ಸೊ ನಮ್ಮ ಹೊಟ್ಟೆ ಎಷ್ಟು ಕೇಳುತ್ತೋ ಅಷ್ಟನ್ನು ಮಾತ್ರ ನಾವು ತಿಂದ್ವಿ. ಊಟ ತುಂಬ ಚೆನ್ನಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ನಾವು ಕೂಡ ಎಂಜಾಯ್ ಮಾಡ್ಕೊಂಡು ಊಟ ಮಾಡಿದ್ವಿ.
ಶೋ ಇದ್ದಿದ್ದು ಟೂ ತರ್ಟಿಗೆ, ಹಾಗಾಗಿ ಅಲ್ಲೇ ಸ್ವಲ್ಪ ಜೆಟ್ಟು, ಫ್ಲೈಟ್ಸು, ಹೆಲಿಕಾಪ್ಟರ್ಸ್ ಎಲ್ಲ ಇತ್ತು. ಸೊ ಅದರದ್ದೆಲ್ಲ ಫೋಟೋಸ್, ವೀಡಿಯೋಸ್ ಎಲ್ಲ ತೆಗಿತಾ ಇದ್ವಿ. ಇನ್ನೇನು ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೀಗೆ ಓಡಾಡ್ತಾ ಇದ್ವಿ. ಒಂದು ಲಕ್ಷ ಜನಕ್ಕಿಂತ ಜಾಸ್ತಿ ಇದ್ರು ಅನ್ಸುತ್ತೆ, ಅಷ್ಟು ಕ್ರೌಡ್ ಇತ್ತು.
ಅಲ್ಲೋಡು, ವಾವ್, ಅಲ್ಲೋಡು ಅಲ್ಲೋಡು.
ಕೊನೆಗೂ ನಾವೆಲ್ಲರೂ ಕಾದಂಥ ಕ್ಷಣ ಬಂದೇ ಬಿಡ್ತು. ನಮ್ಮ ಹೆಮ್ಮೆ ಅಂದರೆ ನಮ್ಮ ಭಾರತದ ಹೆಮ್ಮೆ, ಏಕೈಕ ಏರೋಬೆಟಿಕ್ ತಂಡ ಸೂರ್ಯಕಿರಣ ತಂಡ ಒಂಬತ್ತು ವಿಮಾನಗಳ ಜೊತೆ ಹೊರಟಿದ್ದು ಮಾತ್ರ ತುಂಬ ಥ್ರಿಲ್ಲಿಂಗ್ ಆಗಿತ್ತು. ನಾವೆಲ್ಲರೂ ತುಂಬ ಎಂಜಾಯ್ ಮಾಡಿದ್ವಿ. ನೀವು ಕೂಡ ಈ ವಿಡಿಯೋನ ಪೂರ್ತಿ ನೋಡಿ, ನೀವು ಎಂಜಾಯ್ ಮಾಡಿ, ಈ ಕ್ಷಣನ ಮಿಸ್ ಮಾಡ್ಕೋಬೇಡಿ. ನಾವು ಇಷ್ಟೋ ತನಕ ಕಾದಿದ್ದಕ್ಕೂ ಸಾರ್ಥಕ ಆಯಿತು. ಕಾರಣ, ನಾವು ರೋಡ್ ಮೇಲೇ ಗಾಡಿ ಓಡಿಸ್ಲಿಕ್ಕೆ ಸ್ವಲ್ಪ ಚಟ್ಪಡಿಸ್ತೀವಿ. ಅಂಥದ್ರಲ್ಲಿ ಆಕಾಶದ ಮೇಲೆ ಈ ಥರ ಶೋ ಅಂದರೆ ಈ ಥರ ಏರ್ ಶೋ ಮಾಡ್ತಾರಲ್ಲ, ಅವರಿಗೆಲ್ಲ ಬಿಗ್ ಹ್ಯಾಟ್ಸ್ ಆಫ್ ಹೇಳಲೇಬೇಕಾಗುತ್ತೆ. ಹಾಗಿರುವಾಗ ನಮ್ಮ ಭಾರತದ ಏಕೈಕ ತಂಡ ಆಗಿರುವ ನಮ್ಮ ಸೂರ್ಯಕಿರಣ ತಂಡ ಈ ಥರ ಏರ್ ಶೋ ಮಾಡ್ತಾ ಇದ್ದಾರೆ ಅಂದರೆ ನಾವು ಹೆಮ್ಮೆ ಪಡುವಂಥ ವಿಷಯನೇ.
ನಮ್ಮತನ ಅಂತ ಬಂದಾಗ ನಾವು ಸ್ವಲ್ಪ ಇಮೋಷ್ನಲ್ ಆಗ್ತೀವಿ, ಹಾಗೆ ನಮ್ಮ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಅದೇ ಥರ ನನಗೂ ಆಯಿತು. ನೀವು ಈ ವಿಡಿಯೋ ನೋಡ್ತಿರುವಾಗ ನಿಮಗೇನಾದರೂ ಆ ಥರ ಫೀಲ್ ಆದರೆ ನನಗೆ ಕಮೆಂಟ್ ಮಾಡಿ. ಕೊನೆಯದಾಗಿ ವ್ಯಾಲೆಂಟೈನ್ಸ್ ಡೇ ಪ್ರಯುಕ್ತ ನಮ್ಮ ಸೂರ್ಯಕಿರಣ ತಂಡ ಯುದ್ಧ ವಿಮಾನಗಳಿಂದ ಆಕಾಶದ ಮೇಲೆ ಹಾರ್ಟ್ ಸಿಂಬಲ್ನ ಕೂಡ ಬರೆದ್ರು. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಈ ಥರನೂ ನಾವು ಮಾಡ್ಬೋದು ಅಂತ ನನಗೆ ಅವತ್ತೇ ಗೊತ್ತಾಗಿದ್ದು.
ಬಂತಲ್ಲ ಮಧ್ಯ.
ನೀವು ಕೂಡ ಎಂಜಾಯ್ ಮಾಡಿ. ಒಂದೊಂದಾಗೆ ಲ್ಯಾಂಡ್ ಆಗ್ತಾ ಇದೆ. ಇದಾಗಿತ್ತು ಈ ವರ್ಷದ ಏರ್ ಶೋ. ಇನ್ನು ಟೂ ತೌಸಂಡ್ ಟ್ವೆಂಟಿ ಸೆವೆನಲ್ಲಿ ಅನ್ಕೊತೀನಿ.
ಇಂಡಿಯನ್ ಫ್ಲಾಗ್ ತೋರ್ಸು. ನೋಡ್ದ ಇಂಡಿಯನ್ ಫ್ಲಾಗ್ ತೋರಿಸಿದ್ದು? ಅದೇ ನಮ್ಮ ಇಂಡಿಯಾದ ಅಂದ್ಬಿಟ್ಟು ಅವರು.
ನಾವೆಲ್ಲರೂ ಬಾಯ್ ಮಾಡ್ತಾ ಇದ್ದೀವಿ, ಅವರು ಕೂಡ ನಮಗೆ ಅಲ್ಲಿಂದನೇ ಫ್ಲ್ಯಾಗ್ ಇಟ್ಕೊಂಡು ಬಾಯ್ ಮಾಡ್ತಾ ಇದ್ದಾರೆ.
ಅಚ್ಚು ಅಚ್ಚು.
ನಮಗಂತೂ ತುಂಬ ಖುಷಿ ಆಯಿತು, ತುಂಬ ಎಂಜಾಯ್ ಮಾಡಿದ್ವಿ. Evening four thirty five o'clock ಆಯಿತು. ಸೊ ಹಾಗಾಗಿ ಅಲ್ಲೇ ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತಿಂದು ಕಾಫಿ ಟೀ ಎಲ್ಲ ಕುಡ್ಕೊಂಡು ನಾವು ಅಲ್ಲಿಂದ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹೊರಟ್ವಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. Thank you for watching.